ಕರ್ತನ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆತ್ಮೀಯರೇ, ಈ ದಿನದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಒಂದು ಸಮುವೇಲ ಬರೆದ ಪುಸ್ತಕ ಏಳನೇ ಅಧ್ಯಾಯ ಎರಡು ಮೂರನೇ ವಚನವನ್ನು ಓದಿ ಧ್ಯಾನಿಸೋಣ. ಆ ಕಾಲದಲ್ಲಿ ಎಲ್ಲ ಇಸ್ರಾಯೇಲರು ಯೆಹೋವನಿಗಾಗಿ ಹಂಬಲಿಸುತ್ತಿದ್ದರು. ಆಗ ಸಮುವೇಲನು ಅವರಿಗೆ, ನೀವು ಪೂರ್ಣ ಮನಸ್ಸಿನಿಂದ ಯೆಹೋವನ ಕಡೆಗೆ ತಿರುಗುವುದಾದರೆ ಆತನು ನಿಮ್ಮನ್ನು ಫಿಲಿಷ್ಟಿಯರ ಕೈಯಿಂದ ಬಿಡಿಸಿ ಕಾಪಾಡುವನು ಅಂದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆತ್ಮೀಯರೇ, ನಿನ್ನೆ ಇದ್ದ ಹಾಗೆ ಈ ಹೊತ್ತು ಮತ್ತು ನಿರಂತರಕ್ಕೂ ಹಾಗೆ ಇರುವ ಯೇಸು ಕ್ರಿಸ್ತನಿಗೆ ನಾವು ವಂದಿಸುತ್ತಾ, ಈ ಸಮಯ ಎಷ್ಟು ಬೇಗನೆ ಗತಿಸಿ ಹೋಗುತ್ತಾ ಇದೆ. ದಿನಗಳು ತಿಂಗಳುಗಳಾಗಿ, ತಿಂಗಳುಗಳು ವರ್ಷಗಳಾಗಿ ಪಕ್ಕನೆ ಗತಿಸಿ ಹೋಗುತ್ತವೆ ಪ್ರಿಯರೇ. ದೇವರು ನಮ್ಮ ಆಯುಷ್ಯಕ್ಕೆ ಕೂಡಿಸ್ತಿರುವ ದಿನಗಳನ್ನು ನಾವು ಹೇಗೆ ಕಳೆಯುತ್ತಾ ಇದ್ದೇವೆ, ಅದರ ಸದುಪಯೋಗವನ್ನು ನಾವು ಮಾಡಿಕೊಳ್ಳುತ್ತಾ ಇದ್ದೇವೋ ಇಲ್ಲವೋ ಎಂದು ನಾವು ಯೋಚಿಸುವುದು ಬಹಳ ಅವಶ್ಯವಾಗಿದೆ ಪ್ರಿಯರೇ. ಭೂಮಿಯ ಮೇಲಿನ ನಮ್ಮ ದಿನಗಳು ತೀರಿದ ನಂತರ ನಾವು ದೇವರ ನ್ಯಾಯಸ್ಥಾನದ ಮುಂದೆ ನಿಂತುಕೊಂಡು ನಮ್ಮ ಜೀವಿತದ ಕುರಿತು ಲೆಕ್ಕ ಒಪ್ಪಿಸಬೇಕಾಗುತ್ತದೆ ಪ್ರಿಯರೇ. ದೇವರಿಗೆ ಯೋಗ್ಯವಲ್ಲದ ರೀತಿಯಲ್ಲಿ ನಾವು ಜೀವಿಸಿದೇ ಆದರೆ ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗುತ್ತದಲ್ಲದೆ ಪ್ರಿಯರೇ, ತಕ್ಕ ಶಿಕ್ಷೆಯನ್ನು ಸಹ ನಾವು ಅನುಭವಿಸಬೇಕಾಗುತ್ತದೆ. ಇದು ನಮಗೆ ಬಹಳ ಅಪಾರ ನಷ್ಟವಾಗಿರ್ತದೆ ಪ್ರಿಯರೇ. ದೇವರ ವಾಕ್ಯದ ಬೆಳಕಿನಲ್ಲಿ ನಮ್ಮ ಜೀವಿತವನ್ನು ಪರೀಕ್ಷಿಸಿಕೊಂಡು ನಾವು ತಪ್ಪು ದಾರಿಯಲ್ಲಿ ಇರುವುದಾದರೆ ಅಥವಾ ದೇವರಿಂದ ದೂರ ಹೋಗಿರುವುದೇ ಆದರೆ, ನಮ್ಮಲ್ಲಿ ಪಾಪಗಳು ಇರುವುದಾದರೆ, ದೇವರು ನಮಗೆ ಕೊಟ್ಟ ಸಮಯದಲ್ಲಿ ಆತನ ಕಡೆಗೆ ತಿರುಗಿಕೊಂಡು ಪಶ್ಚಾತ್ತಾಪದ ಹೃದಯದಿಂದ ಆತನ ಕರುಣೆಯನ್ನು ಬೇಡುವುದಾದರೆ ಆತನು ನಮ್ಮನ್ನು ಕರುಣಿಸುವನು ಮತ್ತು ನಮ್ಮ ಅಶುದ್ಧತೆಯಿಂದ ನಮ್ಮನ್ನು ತೊಳೆದು ಶುದ್ಧ ಮಾಡುವನಾಗಿದ್ದಾನೆ ಪ್ರಿಯರೇ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಐವತ್ತೈದು ಆರು ಮತ್ತು ಏಳು ಹೀಗೆ ಹೇಳುತ್ತದೆ. ಮತ್ತು ಒಂದು ಯೋಹಾನ ಎರಡು ಕೂಡ ಎರಡನೇ ಅಧ್ಯಾಯ ಒಂದು ಎರಡರಲ್ಲಿ ಕೂಡ ನಾವು ಓದ್ತೇವೆ. ಅಲ್ಲಿ ಪದೇ ಪದೇ ಯೆಹೋವನನ್ನು ಬಿಟ್ಟು ಅನ್ಯ ಜನರ ವಿಗ್ರಹಗಳನ್ನು ಪೂಜಿಸಿ ಅನ್ಯ ಜನರಂತೆಯೇ ನಡೆದು ತಮ್ಮ ನಡತೆಯನ್ನು ಹೊಲಸು ಮಾಡಿಕೊಳ್ಳುತ್ತಿದ್ದ ಇಸ್ರಾಯೇಲ್ ಜನರು ಪ್ರವಾದಿಯಾದಂಥ ಸಮುವೇಲನ ದಿನಗಳಲ್ಲಿ ತಮ್ಮ ದೇವರಾದ ಯೆಹೋವನಿಗಾಗಿ ಹಂಬಲಿಸತೊಡಗಿದರೆಂದು ಒಂದು ಸಮುವೇಲ ಏಳನೇ ಅಧ್ಯಾಯದಲ್ಲಿ ತಿಳಿಸಿರುವುದು ಅದು ಗಮನಾರ್ಹ ಸಂಗತಿಯಾಗಿದೆ ಪ್ರಿಯರೇ. ಎರಡನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ, ಮಂಜೂಷವು ಕಿರ್ಯಾತೀರ್ಮಿಗೆ ಬಂದು ಬಹಳ ದಿವಸಗಳು ಅಂದರೆ ಇಪ್ಪತ್ತು ವರ್ಷಗಳು ಕಳೆದು ಹೋದವು. ಆ ಕಾಲದಲ್ಲಿ ಎಲ್ಲ ಇಸ್ರಾಯೇಲರು ಯೆಹೋವನಿಗಾಗಿ ಹಂಬಲಿಸುತ್ತಿದ್ದರು ಪ್ರಿಯರೇ. ದೇವರ ಪ್ರಸನ್ನ ಪ್ರಸನ್ನತೆಗೆ ಗುರುತಾಗಿದ್ದ ಯೆಹೋವನ ಒಡಂಬಡಿಕೆಯ ಮಂಜೂಷವು ದೇವದರ್ಶನ ಗುಡಾರದಲ್ಲಿ ಇರಬೇಕಾಗಿತ್ತು. ಆದರೆ ಅದು ಅಲ್ಲಿರದೆ ಅಬೀನಾದಾಬನ ಮನೆಯಲ್ಲಿತ್ತು ಪ್ರಿಯರೇ. ಈ ಪುಸ್ತಕದ ನಾಲ್ಕನೇ ಅಧ್ಯಾಯದಲ್ಲಿ ನಾವು ಓದುವ ಓದುವುದೇನೆಂದರೆ, ಫಿಲಿಷ್ಟಿಯರೊಂದಿಗೆ ಯುದ್ಧ ಮಾಡುತ್ತಿದ್ದ ಇಸ್ರಾಯೇಲರು ಸೋತು ಹೋಗುವ ಸ್ಥಿತಿಯಲ್ಲಿದ್ದರು. ಅವರು ಯೆಹೋವನ ಸಹಾಯವನ್ನು ಕೋರದೆ ಮಂಜೂಷವನ್ನು ಯುದ್ಧ ಭೂಮಿಗೆ ತೆಗೆದು ಹೋದರು ಪ್ರಿಯರೇ.
ಆ ಮೂಲಕ ತಮಗೆ ಜಯ ಸಿಕ್ಕುವುದೆಂದು ಭಾವಿಸಿದ ಅವರು ಯುದ್ಧದಲ್ಲಿ ಸೋತು ಹೋದರಲ್ಲದೆ ಮಂಜೂಷವನ್ನು ಫಿಲಿಷ್ಟಿಯರು ತೆಗೆದುಕೊಂಡು ಹೋಗಿ ತಮ್ಮ ದೇವರಾದ ದಾಗೋನ್ ಗುಡಿಯಲ್ಲಿಟ್ಟರು ಪ್ರಿಯರೇ. ಮತ್ತು ಅದರ ಪರಿಣಾಮವೇನಾಯಿತೆಂಬುದಾಗಿ ಒಂದು ಸಮುವೇಲ ಐದು ಮತ್ತು ಆರನೇ ಅಧ್ಯಾಯಗಳಲ್ಲಿ ನಾವು ತಿಳಿಸ್ ನೋಡುತ್ತೇವೆ ಪ್ರಿಯರೇ. ದೇವರ ಶಿಕ್ಷೆಗೆ ಗುರಿಯಾದ ಫಿಲಿಷ್ಟಿಯರು ದೇವರ ಮಂಜೂಷವನ್ನು ಇಸ್ರಾಯೇಲ್ ಪ್ರಾಂತ್ಯಕ್ಕೆ ಹಿಂದಿರುಗಿ ಹಿಂದಿರುಗಿ ಕಳಿಸಿ ಕಳಿಸಿಕೊಡ್ತಾರೆ. ಮಂಜೂಷವು ಲೇವಿಯರ ಪಟ್ಟಣವಾದ ಬೆತ್ಸೆಮೆಗೆ ಬಂತು. ಅದನ್ನು ನೋಡಿ ಅವರು ಸಂತೋಷ ಪಡ್ತಾರೆ. ದೇವರ ಸನ್ನಿಧಾನದಲ್ಲಿ ಸೇವೆ ಮಾಡಲು ಆರಿಸಲ್ಪಟ್ಟವರಾದ ಅವರು ಅದನ್ನು ಯೋಗ್ಯವಾದ ರೀತಿಯಲ್ಲಿ ಇಟ್ಟುಕೊಳ್ಳದೆ ಹೋದುದರಿಂದ ಅನೇಕರು ಮರಣ ಹೊಂದಿರ್ತಾರೆ ಪ್ರಿಯರೇ. ದೇವರ ಸೇವಕರಾಗುವುದಕ್ಕೆ ಕರೆಯಲ್ಪಟ್ಟವರು ಕೂಡ ದೇವರಿಗೆ ಸಂಬಂಧಪಟ್ಟ ವಿಷಯಗಳಿಗೆ ಮಹತ್ವವನ್ನು ನೀಡದೆ ಹೋದರೆ ಅವರು ಅದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುವರು ಪ್ರಿಯರೇ. ಬೆತ್ಸೆಮೆಸಿನ ಜನರು ಮಂಜೂಷವನ್ನು ತಮ್ಮಲ್ಲಿ ಇಟ್ಟುಕೊಳ್ಳುವುದಕ್ಕೆ ಸಿದ್ಧರಿರಲಿಲ್ಲ. ಆದುದರಿಂದ ಕಿರಿಯಾತೀರ್ಮಿನ ಜನರು ಅದನ್ನು ತಮ್ಮ ಊರಿಗೆ ತೆಗೆದುಕೊಂಡು ಬಂದು ಅಬಿನಾದಾಬ್ ಎಂಬ ಮನುಷ್ಯನ ಮನೆಯಲ್ಲಿ ಇಡ್ತಾರೆ. ಅವನೊಬ್ಬ ಸಾಧಾರಣ ಸಾಮಾನ್ಯ ಇಸ್ರಾಯೇಲ್ನ ಆಗಿರ್ತಾನೆ. ಅವನು ದೇವರ ಭಕ್ತನು, ಮಂಜೂಷವನ್ನು ಇಡುವುದಕ್ಕೆ ತಕ್ಕಂಥ ಮನೆಯುಳ್ಳವನು ಆಗಿರ್ತಾನೆ ಪ್ರಿಯರೇ ಎಂಬುದರಲ್ಲಿ ನಮಗೆ ಒಂದು ಸಂದೇಹವಿಲ್ಲ. ಅಲ್ಲದೆ ಅವನ ಮಗನನ್ನು ಅವರ ಅದರ ಸೇವೆಗೆ ಪ್ರತಿಷ್ಠೆ ಪಡ್ತಾನೆ. ದೇವರ ಸೇವೆಯನ್ನು ಮಾಡುವುದಕ್ಕೆ ಪ್ರತ್ಯೇಕಿಸಲ್ಪಟ್ಟ ಜನರು ಯೋಗ್ಯವಾದ ರೀತಿಯಲ್ಲಿ ಸೇವೆ ಮಾಡಲು ಸಿದ್ಧರಿಲ್ಲದೆ ಇರುವಾಗ ಹೃದಯದಲ್ಲಿಯೂ ನಡತೆಯಲ್ಲಿಯೂ ಶುದ್ಧರಾದ ಸಾಮಾನ್ಯ ವಿಶ್ವಾಸಿಗಳನ್ನು ದೇವರು ತನಗಾಗಿ ಉಪಯೋಗಿಸಿಕೊಳ್ಳುವನಾಗಿದ್ದಾನೆ ಪ್ರಿಯರೇ. ವಚನ ಏಳು ಒಂದು ಅದನ್ನೇ ಹೇಳುತ್ತದೆ. ಮಂಜೂಷವು ಕಿರ್ಯಾತೀರ್ಮಿಗೆ ಬಂದು ಇಪ್ಪತ್ತು ವರ್ಷಗಳಾದರೂ ಅದರ ಕುರಿತು ಇಸ್ರಾಯೇಲ್ ಜನರಲ್ಲಿ ಒಬ್ಬರು ಕೂಡ ಚಿಂತಿಸಲಿಲ್ಲ. ಹೆಸರಿಗೆ ಅವರು ದೇವ ಜನರೆಂದು ಕರೆಯಲ್ಪಟ್ಟರೂ ಅವರ ಹೃದಯ ಯಾವ ಆತನಿಂದ ಬಹಳ ದೂರವಿತ್ತು ಪ್ರಿಯರೇ. ಅವರು ದೇವರು ಕೊಟ್ಟ ದೇಶದಲ್ಲಿ ನೆಲೆಸಿದರು. ಫಿಲಿಷ್ಟಿಯರು ಅವರ ಮೇಲೆ ದೊರೆತನ ಮಾಡ್ತಾ ಇದ್ದರು. ಇದು ಅವರ ಆತ್ಮಿಕ ಬರುಡತನವನ್ನು ತೋರಿಸುವಂಥದ್ದಾಗಿತ್ತು ಪ್ರಿಯರೇ. ಅಷ್ಟು ಕಾಲ ಅವರು ದೇವರ ಮತ್ತು ತಮ್ಮ ಆತ್ಮಿಕ ಜೀವಿತದ ಕುರಿತು ಚಿಂತಿಸದಿರುವುದು ಅದು ಬಹಳ ಸೋಜಿಗದ ಸಂಗತಿಯಾಗಿರ್ತದೆ ಪ್ರಿಯರೇ. ಇಂಥ ಸ್ಥಿತಿಯಲ್ಲಿ ಜೀವಿಸುವುದು ಭಯಂಕರವಾದದ್ದು. ದೇವಜನರು ಇಂಥ ಸ್ಥಿತಿಯಲ್ಲಿ ಇಟ್ಟಿದ್ದರಿಂದ ಸೈತಾನು ಅದೆಷ್ಟೋ ಸಂತೋಷ ಪಟ್ಟಿರ್ಬೋದು ಪ್ರಿಯರೇ. ಹೌದು ದೇವರ ಮಕ್ಕಳೇ, ದೇವರಿಗೆ ನಾವು ಸ್ತೋತ್ರ ಮಾಡೋಣ. ಕೊನೆಗೆ ಅವರು ಆತ್ಮದಲ್ಲಿ ಎಚ್ಚರಗೊಳ್ತಾರೆ. ಅವರ ಹೃದಯವು ತಮ್ಮ ದೇವರಾದ ಯೆಹೋವನಿಗಾಗಿ ಹಂಬಲಿಸತೊಡಗುತ್ತದೆ. ವಚನ ಎರಡು ಹೇಳ್ತದೆ, ಅವರು ಮ ಅವರ ಮಧ್ಯದಲ್ಲಿ ದೇವರ ಪ್ರವಾದಿಯಾಗಿ ಸೇವೆ ಮಾಡ್ತಿದ್ದ ಸಮುವೇಲನು ಪಕ್ಕನೆ ಅವರ ಸಹಾಯಕ್ಕೆ ಬಂದು ದೇವರ ಕಡೆಗೆ ಹಿಂತಿರುಗಿ ಬರುವುದಕ್ಕೆ ಏನು ಮಾಡಬೇಕೆಂಬುದಾಗಿ ವಚನ ಮೂರಲ್ಲಿ ಆತನು ಕಲಿಸಿಕೊಡ್ತಾನೆ ಪ್ರಿಯರೇ. ಜನರು ದೇವರಿಂದ ದೂರ ಹೋಗಿದ್ದರಿಂದ ಅವರು ಆತನ ಬಳಿಗೆ ಹಿಂದಿರುಗಿ ಬರುವುದು ಬಹಳ ಅವಶ್ಯವಾಗಿತ್ತು. ಹಾಗೆ ಬರಲು ಅವರು ಈ ಮೂರು ಕಾರ್ಯಗಳನ್ನು ಮಾಡಬೇಕೆಂದು ತಿಳಿಸ್ತಾನೆ ಪ್ರಿಯರೇ. ಮೊದಲನೇದಾಗಿ ಅವರು ಎಲ್ಲ ಅನ್ಯ ಅನ್ಯ ವಿಗ್ರಹಗಳನ್ನು ತಮ್ಮಿಂದ ತೆಗೆದು ಹಾಕಬೇಕಿತ್ತು. ನಮ್ಮ ಹೃದಯದಲ್ಲಿ, ಜೀವಿತದಲ್ಲಿ ದೇವರ ಸ್ಥಾನವನ್ನು ತೆಗೆದುಕೊಂಡ ಪ್ರತಿಯೊಂದನ್ನು ತೆಗೆದುಹಾಕಬೇಕಾಗಿದೆ ಅಥವಾ ವಿಸರ್ಜಿಸಬೇಕಾಗಿದೆ. ಎರಡನೇದಾಗಿ, ಅವರು ಪೂರ್ಣ ಹೃದಯದಿಂದ ಆತನ ಕಡೆಗೆ ತಿರುಗಬೇಕು. ಮೂರನೇದಾಗಿ, ಅವರು ಯೆಹೋವನ ಮೇಲೆಯೇ ಮನಸ್ಸಿಟ್ಟು ಆತನೊಬ್ಬನನ್ನೇ ಸೇವಿಸಬೇಕು, ಆರಾಧಿಸಬೇಕೆಂಬುದಾಗಿ. ಆತನಲ್ಲದೆ ಬೇರೆ ಯಾವ ದೇವರುಗಳನ್ನು ಅವರಿಗೆ ಇರಬಾರದು. ಅವರು ಈ ಕಾರ್ಯಗಳನ್ನು ಮಾಡುವುದಾದರೆ ದೇವರು ಅವರನ್ನು ಫಿಲಿಷ್ಟಿಯರ ಕೈಯಿಂದ ಬಿಡಿಸಿ ಕಾಪಾಡುವನು ಎಂದು ಹೇಳಿದನು. ಜನರು ಹಾಗೆ ಮಾಡಲು ಸಮ್ಮತಿಸಿದರು. ಪ್ರಿಯರೇ, ಸಮುವೇಲನು ಅವರ ಹಿತೈಷಿಯು ಹಿತಚಿಂತಕನೂ ಆಗಿದ್ದರಿಂದ ಅವರನ್ನು ಅದೆಷ್ಟು ಬಿಡದೆ ಅವರು ತೀರ್ಮಾನಿಸನ್ನು ದೃಢಪಡಿಸಿ ಕಾರ್ಯರೂಪದಲ್ಲಿ ತೋರಿ ಬರುವಂತೆ ಮಾಡಲು ಅವರೆಲ್ಲರನ್ನ ಮಿಚ್ಪೆಯಲ್ಲಿ ಕೂಡಿ ಬರುವುದಾದರೆ ಅಲ್ಲಿ ಅವನು ಅವರಿಗಾಗಿ ಪ್ರಾರ್ಥಿಸುವನೆಂದು ಹೇಳಿದನು. ವಚನ ಐದು ಅದನ್ನು ಹೇಳ್ತದೆ. ಜನರ ಹೃದಯವು ಯೆಹೋವನಿಗಾಗಿ ಹಂಬಲಿಸುತ್ತಿದ್ದರಿಂದ ಅವರು ಅಲ್ಲಿ ಕೂಡಿ ಬರ್ತಾರೆ. ಅಲ್ಲಿ ಅವರು ಮತ್ತೆ ಮೂರು ಕಾರ್ಯಗಳನ್ನು ಮಾಡ್ತಾರೆ. ಮೊದಲನೇದಾಗಿ ಅವರು ಆ ದಿನ ಉಪವಾಸ ಮಾಡ್ತಾರೆ. ಎರಡನೇದಾಗಿ ತಾವು ದ್ರೋಹಿಗಳೆಂದು ದೇವರ ಮುಂದೆ ಒಪ್ಪಿಕೊಳ್ಳುತ್ತಾರೆ. ತಾವು ಪಶ್ಚಾತ್ತಾಪ ಪಟ್ಟಿದ್ದೇವೆಂದು ತೋರಿಸುವುದಕ್ಕೆ ಗುರುತಾಗಿ ಬಾವಿಯಿಂದ ನೀರು ಸೇದಿ ಯೆಹೋವನ ಮುಂದೆ ಹೊಯ್ದು. ಈ ಮೂರು ಕಾರ್ಯಗಳು ಅವರು ದೇವರ ಮುಂದೆ ದೀನತೆಯಿಂದ ತಗ್ಗಿಸಿಕೊಂಡರೆಂಬುದನ್ನು ತೋರಿಸ್ತದೆ. ಪ್ರೇರೆ, ಪ್ರವಾದಿಯಾದಂಥ ಸಮುವೇಲನು ಅವರಿಗಾಗಿ ಪ್ರಾರ್ಥಿಸಿದನು ಮತ್ತು ದೇವರು ಅವನ ಪ್ರಾರ್ಥನೆಯನ್ನು ಕೇಳಿದರು. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರೊಂದಿಗೆ ಒಂದಾದ ಜನರನ್ನು ಆತನಿಂದ ದೂರ ಹೋಗುವಂತೆ ಮತ್ತು ಭಯಪಡುವಂತೆ ಮಾಡಲು ಸೈತಾನನು ಎಲ್ಲ ರೀತಿಯಲ್ಲಿ ಪ್ರಯತ್ನಿಸುವನು. ಪ್ರೇರೆ, ಅದೇ ಪ್ರಯತ್ನವನ್ನು ಇಸ್ರಾಯೇಲ್ ಜನರ ಮೇಲೆ ಪ್ರಯೋಗಿಸಲು ಪ್ರಯತ್ನಿಸಿದನು. ಅವನ ಪ್ರೇರಣೆಯಿಂದ ಫಿಲಿಷ್ಟಿಯರು ಅವರ ವಿರುದ್ಧವಾಗಿ ಯುದ್ಧ ಮಾಡಲು ಬಂದರು. ಪ್ರೇರೆ, ಜನರು ಭಯಪಟ್ಟರು. ಅವರು ದೇವರ ಕಡೆಗೆ ತಿರುಗಿದ್ದರಿಂದ ದೇವರು ತನ್ನ ಕಾರ್ಯವನ್ನು ಮಾಡಿದನು. ಆ ದಿನ ದೇವರು ತನ್ನ ಜನರಾದ ಇಸ್ರಾಯೇಲರಿಗೆ ದೊಡ್ಡ ಜಯವನ್ನು ನೀಡಿದನೆಂದು ಈ ಅಧ್ಯಾಯದಲ್ಲಿ ನಾವು ಉಳಿದ ಭಾಗವನ್ನು ತಿಳಿಸ್ತದೆ. ಪ್ರೇರೆ, ಫಿಲಿಷ್ಟಿಯರ ಬಲವು ಆ ದಿನದಂದು ಕುಂದಿ ಹೋಯಿತು. ದೇವರು ನಮ್ಮ ಕಡೆಗೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ ರೋಮ ಎಂಟು ಮೂವತ್ತೆರಡರಲ್ಲಿ ಹೇಳುತ್ತದೆ. ಪ್ರೇರೆ, ಹೌದು ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯದ ಬೆಳಕಿನಲ್ಲಿ ನಮ್ಮ ಜೀವಿತವನ್ನು ಪರೀಕ್ಷಿಸಿಕೊಳ್ಳೋಣ. ನಾವು ಆತ್ಮಿಕ ರೀತಿಯಲ್ಲಿ ಸತ್ತವರು, ದೇವರ ವಿಷಯದಲ್ಲಿ ಆಸಕ್ತಿ ಇಲ್ಲದವರು ಆಗಿರುವೆವೋ? ಹಾಗಿರುವುದಾದರೆ ಇದು ಭಯಂಕರವಾದಂಥ ಸ್ಥಿತಿ ಆಗಿರುತ್ತದೆ. ಇದರಿಂದ ಹೊರಬಂದು ದೇವರ ಕಡೆಗೆ ತಿರುಗುವುದು ಅವಶ್ಯವಾಗಿದೆ. ತಡ ಮಾಡದೆ ಹಿಂದೆ ಆತನ ಕಡೆಗೆ ತಿರುಗಿಕೊಳ್ಳಿರಿ. ವಿಶ್ವಾಸಿಗಳೆನಿಸಿಕೊಂಡವರೇ, ದೇವರ ಸೇವೆ ಸೇವೆ ಮಾಡುವವರೇ, ದೇವರು ನಿಮ್ಮ ಹೃದಯದಲ್ಲಿ ಯಾವ ಸ್ಥಾನವನ್ನು ವಹಿಸಿದ್ದಾನೆ? ನಿಮ್ಮ ಜೀವಿತದಲ್ಲಿ ಆತ್ಮಕ್ಕೆ ಸಂಬಂಧಪಟ್ಟ ವಿಷಯಗಳು ಪ್ರಾಮುಖ್ಯತೆಯನ್ನು ಪಡೆದಿದೆಯೋ ಅಥವಾ ಯಾವ ನ್ಯೂನತೆಗಳು ಕಂಡು ಬಂದರೂ ಅದನ್ನು ದೇವರ ಮುಂದೆ ಆತನ ಸಹಾಯದಿಂದ ಸರಿಪಡಿಸಿಕೊಳ್ಳುವುದು ಒಳ್ಳೆಯದು. ಹಾಗೆ ಮಾಡುವುದಾದರೆ ಈ ದಿನಗಳಲ್ಲಿ ದೇವರು ನಮಗೆ ಬಹಳ ದೊಡ್ಡ ಜಯವನ್ನು ಕೊಡುವವನಾಗಿದ್ದಾರೆ. ನಮ್ಮ ದೇಶದಲ್ಲಿ ಸಮಾಧಾನವನ್ನು, ಶಾಂತಿಯನ್ನು ನೆಲೆಸುವವನಾಗಿದ್ದಾನೆ. ಹಾಗೆ ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನಮ್ಮ ಮೂಲಕವಾಗಿ ನಮ್ಮ ದೇಶದಲ್ಲಿ ಶಾಂತಿ ಸಮಾಧಾನವನ್ನು, ಒಳ್ಳೆಯ ಆಡಳಿತವನ್ನು ದೇವರು ನಮಗೆ ಅನುಗ್ರಹ ಮಾಡಲಿ. ದೇವರು ತಾನೇ ಹಾಗೆ ಮಾಡೋದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಆಮೇನ್. Praise the Lord.